Hi friends, welcome back to my YouTube channel. ಎಲ್ಲರೂ ಹೀಗೆ ಸಪೋರ್ಟ್ ಮಾಡ್ತಾರೆ. ಈಗ ವಿಡಿಯೋ ಮಾಡ್ತಿರೋದೇನೆಂದರೆ ಜಾತ್ರೆದ ವಿಡಿಯೋ ಹಾಕ್ತಾಯಿದ್ದೀನಿ. ನನ್ನ ಮಗಳು ಕಳಸ ಹೊತ್ಕೋತಿದ್ದಾಳೆ, ಅದ್ರದ್ದು ವಿಡಿಯೋ ಅಪ್ಲೋಡ್ ಮಾಡ್ತಿದ್ದೀನಿ. ಇದು ನಮ್ಮೂರಮ್ಮ. ಇದು ಸಿಡಿ ಸಮಯದ್ದು ಫೋಟೋ. ಅದ್ರದ್ದು ವಿಡಿಯೋ ಮಾಡೋಕ್ಕಾಗಲಿಲ್ಲ, ಹಾಗಾಗಿ ನಾನು ಅಮ್ಮನ ಕುತ್ಕೊಂಡಿರೋದು ಅಲಂಕಾರದ್ದು ವಿಡಿಯೋ ಹಾಕಿದ್ದೀನಿ. ಇದು ಕುಣಿಯೋ ದೇವರು. ಇದು ಅಮ್ಮ ಗರ್ಭಗುಡಿಯಲ್ಲಿರೋ ದೇವರು ಶ್ರೀ ಚೌಡೇಶ್ವರಿ ಅಂತ. ತುಂಬ ಪವರ್ಫುಲ್ಲು, ದಸರಿಘಟ್ಟದಲ್ಲಿರೋದು ಅಮ್ಮ. ಇವತ್ತು ಜಾತ್ರೆ ಇತ್ತು. ಅಲ್ಲೇ ಜಾತ್ರೆ ಮುಗ್ದೋಗಿ ಸ್ವಲ್ಪ ದಿನ, ಅಲ್ಲೇ 2 ವೀಕ್ಸ್ ಅಲ್ಲೇ ಆಲ್ರೆಡಿ ಆಗಿದೆ. ಆ 2 ವೀಕ್ಸ್ದಿದು ಅಪ್ಲೋಡ್ ಮಾಡ್ತಾಯಿದ್ದೀನಿ. full video nodi. ಇನ್ನು ನಿಮಗೆ ಯಾವ ಥರ ವಿಡಿಯೋ ಬೇಕು ಅಂತ ಕಮೆಂಟ್ ಮಾಡಿದರೆ ಅದೇ ಥರ ಅದು ಸೌಂಡ್ ಬಂದರೆ ಕಾಪಿರೈಟ್ ಬರುತ್ತೆ. ಇದು ನಮ್ಮ ಊರಲ್ಲಿ ಇದು ಈಗ ನಮ್ಮ ಇದು ಮಾಡಿ ಮಾಡಿ. ಪ್ಲೀಸ್ ಎಲ್ಲರೂ ನನ್ನ ವೀಡಿಯೋನ ಲೈಕ್ ಮಾಡಿ, subscribe ಮಾಡಿ, ಶೇರ್ ಮಾಡಿ. ಪ್ಲೀಸ್ ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ಓಕೆ, ಬಾಯ್. ಇದು ನಮ್ಮೂರು ತೇರು ನೈಟ್ ಹೇಳಿದ್ರು. ಓಕೆ, ಬಾಯ್.